ಇವತ್ತಿನ ದಿನ ಪ್ರೆಸ್ ಮೀಟ್ ಮಾಡ್ತಕ್ಕಂಥ ಮುಖ್ಯ ಉದ್ದೇಶ ಏನಂತಂದರೆ, ಮೊನ್ನೆ ಕನ್ನೇರಿ ಮಠದ ಸ್ವಾಮಿಗಳು ಲಿಂಗಾಯತ ಮತ್ತು ಬಸವ ಪರಂಪರೆಯ ಎಲ್ಲ ಮಠಾಧೀಶರ ಒಕ್ಕೂಟದಿಂದ ಬಸವ ಸಂಸ್ಕೃತಿ ಅಭಿಯಾನನ ಕರ್ನಾಟಕ ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದರು. ಆ ಒಂದು ಕಾರ್ಯಕ್ರಮ ಎಲ್ಲ ಜಿಲ್ಲೆಗಳಲ್ಲಿ ಬಸವಪರ ಸಂಘಟನೆಗಳು ಬಸವಣ್ಣವರ ಬಗ್ಗೆ ಇರ್ತಕ್ಕಂಥ ಅಭಿಪ್ರಾಯಗಳನ್ನಾಯಿತು ಮತ್ತು ಒಂದು ಸಂಭಾಷಣೆ ರೀತಿಯಲ್ಲಿ ವಿದ್ಯಾರ್ಥಿಗಳು ಸಂವಾದ ಆಗಿರ್ಬೋದು ಮತ್ತು ಸಾಕಷ್ಟು ಜನರಲ್ಲಿರ್ತಕ್ಕಂಥ ಕುತೂಹಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡೋದ್ರ ಮುಖಾಂತರವಾಗಿ ಮತ್ತು ಕ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಏನು ಅವರು ಅಧಿಕಾರ ಬಂದ ಅಧಿಕಾರಕ್ಕೆ ಬಂದ ನಂತರ ಮಹಿಳಾ ವಿಶ್ವವಿದ್ಯಾನಿಲಯಕ್ಕೆ, ಬಿಜಾಪುರದಲ್ಲಿರ್ತಕ್ಕಂಥ ಮಹಿಳಾ ವಿಶ್ವವಿದ್ಯಾನಿಲಯಕ್ಕೆ ಅಕ್ಕ ಮಹಾದೇವಿ ವಿಶ್ವವಿದ್ಯಾನಿಲಯ ಅಂತ ಅಂತಕ್ಕಂಥ ಹೆಸರನ್ನು ಇಟ್ಟು ಅದನ್ನು ನಾಮಕರಣ ಮಾಡಿದರು. ಅದಲ್ಲದೆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವರ ಭಾವಚಿತ್ರವನ್ನು ಇಡಬೇಕಂತಕ್ಕಂಥ ಒಂದು ಮಹತ್ವಪೂರ್ಣವಾದಂಥ ಒಂದು ಆದೇಶವನ್ನು ಹೊರಡಿಸಿದ್ದರು. ಅದಲ್ಲದೆ ಕರ್ನಾಟಕಕ್ಕೆ ಒಬ್ಬರು ಸಾಂಸ್ಕೃತಿಕ ನಾಯಕನನ್ನು ಯಾರನ್ನಾಗಿ ಮಾಡಬೇಕಂತಕ್ಕಂಥ ದೊಡ್ಡದಾದಂಥ ಒಂದು ಪ್ರಶ್ನೆ ಬಂದಾಗ ಬಸವಣ್ಣವರೇ ಅದಕ್ಕೆ ಸೂಕ್ತರಾದವರು, ಬಸವಣ್ಣವರೇ ಆಗ್ಬೇಕಂತಕ್ಕಂಥ ವಿಚಾರನ ಇಟ್ಕೊಂಡು ಅವರನ್ನು ಬಸವಣ್ಣವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಿದ್ದರು. ಇದಾದ ನಂತರ ಹೋದ ವರ್ಷವೇ ಏನಂತಾರೆ, ಎಲ್ಲ ಬಸವಪರ ಸಂಘಟನೆಗಳು ಇದರಲ್ಲಿ ಎಲ್ಲ ಬಸವ ಬಳಗದವರು ಬಂತು. ನೆಕ್ಸ್ಟ್ ಇದರಲ್ಲಿ ಜಿಲ್ಲಾವಾರು ವಿಶ ವೀರಶೈವ ಮಹಾಸಭಾದವರು ಕೂಡ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ. ಅಂದರೆ ಬಸವಣ್ಣವರನ್ನು ಯಾರು ಒಪ್ಕೊಂಡಿದ್ದಾರೆ, ಯಾರು ಒಪ್ಕೊಂಡಿದ್ದಾರೆ, ಎಲ್ಲ ಸಂಘಟನೆಗಳು ಇವರು ಯಾರು ಅನ್ನೋದೇ ಎಲ್ಲರೂ ಕೂಡ ಏನಂತಂದರೆ ಬಸವಣ್ಣವರು ಒಪ್ಪಿಕೊಂಡಂಥವ್ರು ಎಲ್ಲರೂ ಸೇರಿ ಕಾರ್ಯಕ್ರಮವನ್ನು ಮಾಡಿ ಅದನ್ನು ಮುಖ್ಯಮಂತ್ರಿಯವರಿಗೆ ಇದನ್ನೆಲ್ಲ ಘೋಷಣೆಗಳು, ಬಸವಣ್ಣವರಿಗೆ ಇಷ್ಟೊಂದು ಹಿರಿಮೆ ಗರಿಮೆಯನ್ನು ಸಲ್ಲದವರಿಗೆ ಒಂದು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದ್ದರು. ಆ ಒಂದು ದಿಶೆಯಿಂದ ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಸಕ್ಸಸ್ಫುಲ್ ಆಗಿ ನಡೆದಿದ್ದವು. ಅದನ್ನು ಮಾತಾಡುತ್ತಾ ಆ ವಿಷಯವನ್ನು ಪ್ರಸ್ತಾಪನೆ ಮಾಡಿ ಮಾತಾಡುತ್ತಾ ಕನೇರಿ ಶ್ರೀಗಳು ಏನು ಹೇಳಿದ್ರು ಅಂತಂದರೆ, ನಾವು ಇಲ್ಲಿ ಬೆಳಗಾವಿದವ್ರು ಅಂದರೆ ನಾವು ಗೌಟಿ ಲ್ಯಾಂಗ್ವೇಜ್ ಅನ್ಬೋದು ಅಥವಾ ಸೊಗಡು, ನಮ್ಮ ಹಳ್ಳಿ ಸೊಗಡು ಲ್ಯಾಂಗ್ವೇಜ್ ಅನ್ಬೋದು. ಮಾತಾಡ್ತಕ್ಕಂಥ ಮಾತು ಏನಾಗಿರ್ಬೇಕಂತಂದರೆ, ಮಾತು ಹೊಡೆದರೆ ಹೋಯಿತು, ಏನೋ ಮಾತನಾಡಿದರೆ ಹೋಯಿತು, ಮುತ್ತು ಹೊಡೆದರೆ ಹೋಯಿತು ಅನ್ನಂಗೆ. ಮತ್ತು ಹೆಂಗೆ ನಮ್ಮ ದಾಸರು ಶರಣರು ಹೇಳಿದಂಗೆ, ಆಚಾರವಿಲ್ಲದ ನ್ಯಾಲಿಗೆ ನಿನ್ನ ನೀಚ ಬುದ್ಧಿ ಬಿಡು ನ್ಯಾಲಿಗೆ ಅನ್ನಂಗೆ, ನಮ್ಮ ನಾಲಿಗೆಯಲ್ಲಿ ನಮ್ಮ ಮಾತುಗಳು ಬಾಯಲ್ಲಿದ್ದಾಗ ಮಾತ್ರ ಮಾತುಗಳು ಹೊರಗಡೆ ಬಂದಾಗ ಎದುರುಗಾರರಿಗೆ ಬೇರೆಯವರಿಗೆ ಮುತ್ತು ಆಗ್ಬೋದು, ಮತ್ತು ಅವರಿಗೆ ಒಂದು ಶಾಪವೂ ಆಗಬಹುದು, ವರವೂ ಕೂಡ ಆಗ್ಬೋದು. ಅದಕ್ಕಾಗಿ ಆ ನಿಟ್ಟಿನಲ್ಲಿ ಒಬ್ಬರು ಸ್ವಾಮೀಜಿಯಾದವರು ಯಾವ ರೀತಿಯಾಗಿ ಮಾತಾಡನಾಡಬೇಕನ್ನೋದನ್ನು ಅವರಿಗೆ ನಾವು ಯಾರೂ ಕೂಡ ಸಾಮಾನ್ಯ ಜನರು ಹೇಳಬೇಕಾಗಿಲ್ಲ. ಅವರು ಅವರು ನಮ್ಮ ಉತ್ತರ ಕರ್ನಾಟಕದವರೇ ಎಲ್ ಎಲ್ ಸಾಕಷ್ಟು ಸ್ವಾಮಿಗಳಿದ್ದಾರೆ. ಆದ್ರೆ ಈ ಕನ್ನೇರಿ ಸ್ವಾಮಿಗಳು ಏನು ಹೇಳ್ತಾರೆ ಅಂದ್ರೆ, ನಾನು ಮಾತಾಡ್ಬೇಕಾದ್ರೆ ಒಂದು ಹಳ್ಳಿ ಸೊಗಡಲ್ಲಿ ಏನಂತಂದ್ರೆ ಆ ಎಲ್ಲ ಈ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಪಾಲ್ಗೊಂಡ ಸ್ವಾಮಿಗಳಿಗೆ ಏನಂತಾನೆ ಮೆಟ್ಟಿಲಿಂದ ಹೊಡಿಬೇಕು, ಮತ್ತೇನಂತಂದ್ರೆ ಅವರು ಇದನ್ನೆಲ್ಲ ಏನೋ ಹೊಡಿಲಿಕ್ಕೆ ಹೋಗಿದ್ದಾರೆ ಹೊರಟಿದ್ದಾರೆ ಸುಳೆ ಮಕ್ಕಳು ಅನ್ನೋ ಥರ ಈ ರೀತಿ ಮಾತನಾಡಿದ್ದಾರೆ. ಈ ಶಬ್ದಗಳು ಹಳ್ಳಿ ಸೊಗಡರಾಗ್ಲಿ ಏನಾರಾಗ್ಲಿ ಮಾತಾಡ್ತಕ್ಕಂಥ ಮಾತು ಒಬ್ಬರು ಸ್ವಾಮೀಜಿ ಅಂದಮೇಲೆ ಅದಕ್ಕೆ ಒಂದು ಗೌರವ, ಘನತೆ, ಅವದೇ ಅಂತ ಒಂದು ಆ ಮಾತಿಗೆ ಒಂದು ವೇಟೇಜ್ ಇರುತ್ತೆ. ಅದನ್ನೆಲ್ಲ ಬಿಟ್ಟು ಬಂದು ಏನಂತಾನೆ ಇವರು ಈ ರೀತಿ ಇವನು ಸಾಮಾನ್ಯ ಜನರು ಕೂಡ ಏನಂತಾರೆ ಒಂದು ವೇದಿಕೆ ಮೇಲೆ ನಮ್ಮಂಥವ್ರು ಮಾತಾಡ್ಬೇಕಾದ್ರೆ ನಾವು ವಿಚಾರ ಮಾಡಿ ಮಾತಾಡ್ತಕ್ಕಂಥ ಅಂಥ ಶಬ್ದಗಳನ್ನ ಪ್ರಯೋಗ ಮಾಡಿದ್ದಾರೆ. ಇದು ನಾವು ಮೂಡಲಗಿ ತಾಲೂಕ, ಬೆಳಗಾವಿ ಜಿಲ್ಲೆ ಮೂಡು ತಾ ಮೂಡಲಗಿ ತಾಲೂಕದಿಂದ ನಾವು ಇದನ್ನು ಖಂಡನೆ ಮಾಡ್ತಾ ಇದ್ದೀವಿ. ಸ್ವಾಮೀಜಿಯವರು ಏನಂತಂದರೆ ಇದನ್ನು ಬೇಗನೆ ಏನಂತಂದರೆ ಒಂದು ಅವರು ಮಾತಾಡ್ತಕ್ಕಂಥ ತಪ್ಪನ್ನು ಒಪ್ಪಿಕೊಂಡು ಒಂದು ಕ್ಷಮೆಯನ್ನು ಯಾಚಿಸಿ ಏನಂತಂದರೆ ಈ ಒಂದು ವಿಷಯ ಏನಾಗ್ತದೆ ಅಂದರೆ ಲಿಂಗಾಯತ ಮತ್ತು ನಮ್ಮೆಲ್ಲ ನಾವೆಲ್ಲ ಭಾರತದಲ್ಲಿರ್ತಕ್ಕಂಥ ಎಲ್ಲರೂ ಭೌಗೋಳಿಕವಾಗಿ ನಾವು ಹಿಂದೂಗಳೇ. ನಮ್ಮಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಈ ಗೊಂದಲಕ್ಕೆ ಏನಂತಂದ್ರೆ ದೊಡ್ಡ ಒಂದು ಕಾರಣ ಆಗಿದೆ. ದಯವಿಟ್ಟು ಸ್ವಾಮಿಗಳು ಅರಿತುಕೊಂಡು ಇದಕ್ಕೆ ಒಂದು ಫುಲ್ ಸ್ಟಾಪ್ ಹಾಕ್ಲಿಕ್ಕೆ ಏನಂತಂದ್ರೆ ಬೇಗನೆ ಅವರು ಒಂದು ಕ್ಷಮೆಯನ್ನು ಕೇಳಿ. ಯಾಕಂದ್ರೆ ವೇದಿಕೆ ಮೇಲೆ ಇದ್ದಂಥ ಸ್ವಾಮಿಗಳು ಯಾರು ಸಣ್ಣವರಲ್ಲ. ಗದಗಿನ ತೋಂಟದಾರ್ಯ ಮಠದ ಸ್ವಾಮಿಗಳು, ನಮ್ಮ ತುಮಕೂರಿನ ಸಿದ್ಧಗಂಗಾ ಮಠದ ಸ್ವಾಮೀಜಿಗಳು ಮತ್ತು ನಾಗನೂರದ ಮಠದ ಸ್ವಾಮಿಗಳು, ಬೈಲೂರು ಮಠದ ನಿಜಗುಣ ತೋಂಟದಾರ್ಯ ಸ್ವಾಮಿಗಳು, ಸಾಕಷ್ಟು ನಮ್ಮ ಪಂಚಮಸಾಲಿ ಶ್ರೀಗಳು ಎಲ್ಲರೂ ಸಹಿತ ಏನಂತ ದೊಡ್ಡ ದೊಡ್ಡ ಮಠಾಧೀಶರು, ಇಳಕಲ್ ಮಹಂತ ಸ್ವಾಮಿಗಳು ಕೂಡ ಏನಂತ ಈ ಇದರಲ್ಲಿದ್ದರು. ಏನಂತಂದ್ರೆ ಇವ್ರು ಯಾವ ರೀತಿ ಮಾತಾಡ್ತಾರೆ ಅಂತಂದ್ರೆ ಕನ್ನೇರಿ ಮಠದ ಶ್ರೀಗಳು, ಏ ಅವರು ಈ ರೀತಿ ಮಾಡ್ತಾ ಇದ್ದಾರೆ, ಒಂದ್ಸರಿ ಮಗ್ಗಲ್ದಾಗ ಕುಂಡಿಸ್ಕೊಂಡು ಅವ್ರನ್ನ ಮೆಟ್ಲೆ ಹೊಡೆದು ಏನಂತಂದ್ರೆ ಆ ಸುಳಿ ಮಕ್ಳು ಬುದ್ಧಿ ಹೇಳ್ತನಂತ. ಅಂದ್ರೆ ಇವ್ರು ಮಾತಾಡ್ತಕ್ಕಂಥ ಮಾತು ಅಂದ್ರೆ ಎಲ್ಲಾ ಸ್ವಾಮಿಗಳು ಇವ್ರಿಗಿಂತ ಸಣ್ಣವರು, ಇವ್ರು ಹೇಳ್ದಂಗೆ ಎಲ್ಲಾರು ಏನ್ ಬೇಕಾದ ಇವ್ರು ಹೇಳ್ದಾನೆ ಎಲ್ಲಾರು ಕೇಳ್ದಾರ ಅನ್ನೋ ಲೆಕ್ಕದಲ್ಲಿ ಈ ರೀತಿಯಾದಂಥ ಒಂದು ಒರಟಾಗಿ ಮತ್ತೊಂದು ಸೊಕ್ಕಿನಿಂದ ಮಾತಿದೆ ಇದು. ಏನಂತಂದ್ರೆ ಯಾವುದೇ ಆಗಲಿ ಮಾತು ಏನಂತಂದ್ರೆ ಮಾತಾಡ್ಬೇಕಾದ್ರೆ ಅದಕ್ಕೆ ಒಂದು ಘನತೆ ಗೌರವ ಇರಬೇಕು. ಸೊ ಅದನ್ನೆಲ್ಲ ಬಿಟ್ಟು ಈ ರೀತಿ ಮಾಡಿ ಮಾತನಾಡಿರೋದು ತುಂಬಾನೇ ಖಂಡನೀಯ. ಅದಕ್ಕಾಗಿ ದಯವಿಟ್ಟು ನಾವೊಂದೇನು ರಿಕ್ವೆಸ್ಟ್ ಮಾಡ್ಕೊಳ್ತೀವಿ ಅಂದ್ರೆ ಸ್ವಾಮಿಗಳಲ್ಲಿ ನೀವು ಕ್ಷಮೆ ಕೇಳಿ ಬೇಗನೆ ಏನಂತಾರೆ ಇದಕ್ಕೊಂದು ಒಂದು ಫುಲ್ ಸ್ಟಾಪ್ ಹಾಕ್ಬೇಕಂತ ಹೇಳ್ತಾ ಈ ಒಂದು ಮೂಡಲಗಿ ತಾಲೂಕಿನಿಂದ ನಾವು ಒತ್ತಾಯ ಮಾಡ್ತೀವಿ. ಈಗ ನಮ್ಮ ದೀಪಕ್ ಅವರು ಏನಂತಾರೆ ಒಂದು ಎರಡು ಮಾತನ್ನು ಮಾತಾಡ್ತಾರೆ. ಆ ಸ್ವಾಮಿಗಳು ಮಾತಾಡ್ತಾ ಮಾತಾಡ್ತಾ ಏನಂತಾರಂದ್ರೆ ಹಿಂದೂ ಧರ್ಮ ಒಡೆಯತ್ತಾರ ಹಂಗೆ ಅಂತೇಳಿ. ಅಲ್ಲ, ಹಿಂದೂ ಧರ್ಮ ಒಡ್ಯಾಕೇನ ಹಿಂದೂ ಧರ್ಮ ಕುಂಬಳಕಾಯಿ ತೆಂಗಿನಕಾಯಿ ಒಡ್ಯಾಕದಲ್ಲ. ಅದು ಧರ್ಮ ಭಾರತ ದೇಶದಲ್ಲಿ ಸಿಖ್ ಧರ್ಮ ಹುಟ್ಟಿತು, ಬೌದ್ಧ ಧರ್ಮ ಹುಟ್ಟಿತು, ಲಿಂಗಾಯತ ಧರ್ಮ ಹುಟ್ಟಿತು. ಆ ಈ ರೀತಿ ಏನಂತಂದ್ರೆ ಬೇರೆ ಬೇರೆ ಧರ್ಮಗಳು ಯಾವ ರೀತಿ ಭಾರತ ದೇಶದಲ್ಲಿ ಹುಟ್ಟುಕೊಂಡಿದಾವೋ ಅದೇ ರೀತಿಯಾಗಿ ಏನಂತಂದ್ರೆ ಲಿಂಗಾಯತ ಕೂಡ ಹೌದು. ಈಗ ಲಿಂಗಾಯತ ಈಗ ನೋಡ್ರಿ ಎರಡ್ ಸಾವಿರದ ಹದಿಮೂರೊಳಗ ಜೈನ ಧರ್ಮ ಇತ್ತು, ಅವಾಗೇನು ಹಿಂದೂ ಧರ್ಮ ಹೊಡಿಲಿಲ್ಲ. ಅದಕ್ಕಿಂತ ಮುಂಚೆ ಸಿಖ್ ಧರ್ಮ ಇತ್ತು, ಅವಾಗೇನು ಇದು ಹಿಂದೂ ಧರ್ಮ ಹೊಡಿಲಿಲ್ಲ.
ಆ ಅದಕ್ಕಿಂತ ಮುಂಚೆ ಬೌದ್ಧ ಧರ್ಮ ಆಯ್ತು, ಅವಾಗೇನು ಹಿಂದೂ ಧರ್ಮ ಹೊಡಿಲಿಲ್ಲ. ಯಾವಾಗಿದು ಲಿಂಗಾಯ ವೀರಶೈವ ಲಿಂಗಾಯತ ಧರ್ಮ ಅಂತ ಹೋದ್ರು, ಅವಾಗೇನು ಹಿಂದೂ ಧರ್ಮ ಹೊಡಿಲಿಲ್ಲ. ಇದು ಲಿಂಗಾಯತ ಅಂತೇಳಿ ಹೋದ ತಕ್ಷಣ ಹಿಂದೂ ಧರ್ಮ ಹೊಡಿತಿದೆ ಅಂತ. ಇದು ಯಾವ ರೀತಿ ಅನ್ನೋದು ನಮಗೇನು ಅರ್ಥ ಆಗ್ತಾ ಅರ್ಥ ಆಗ್ತಿಲ್ಲ ಅಂತಂದ್ರೆ ಇದೊಂದು ರೀತಿ ಏನಂತಂದ್ರೆ ವ್ಯವಸ್ಥಿತವಾದಂಥ ಷಡ್ಯಂತ್ರ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನಂತಂದ್ರೆ ನಾವೆಲ್ಲರೂ ಕೂಡ ಈ ಸ್ವಾಮಿಗಳಿಗೆ ಏನಂತಂದ್ರೆ ಪ್ರತಿಯೊಬ್ಬರು ಕೂಡ ಯಾರನ್ನು ಸಾಮಾನ್ಯ ಜನರಿದ್ದೀವಿ, ಯಾರು ಭಕ್ತರಿದ್ದೀರಿ, ನಾವು ಎಲ್ಲಿವರೆಗೆ ಪ್ರಶ್ನೆಯನ್ನು ಮಾಡೋದಿಲ್ವೋ ಅಲ್ಲಿವರೆಗೆ ಏನಂತಾರೆ ಈ ಈ ರೀತಿಯಾದಂಥ ಸ್ವಾಮಿಗಳು ಏನಂತಂದ್ರೆ ನಾಲಿಗೆಯನ್ನು ಹರಿಬಿಡೋದು ಬಿಡುವುದಿಲ್ಲ. ದಯವಿಟ್ಟು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಪ್ರತಿಯೊಬ್ಬರು ಭಕ್ತರು ಏನಂತಾರೆ ಪ್ರಶ್ನೆ ಮಾಡಕತ್ತಬೇಕು, ಹಿಂಗ್ಯಾಕೆ ನೀವು ಮಾಡತ್ತಾರೆ ಅಂತೇಳಿ. ಭಕ್ತರಿಂದ ಸ್ವಾಮೀಜಿ ಹೊರತಾಗಿ ಸ್ವಾಮೀಜಿಯಿಂದ ಭಕ್ತರು ಯಾರು ಇರಲ್ಲ. ಭಕ್ತರು ಏನಂತಾರೆ, ಒಬ್ಬ ಸ್ವಾಮಿ ಅಥವಾ ಮಠ ದೊಡ್ಡದಾಗಬೇಕಾದ್ರೆ ಭಕ್ತರು ತಮ್ಮ ಕಾಣಿಕೆ, ದಾಸೋಹ, ಶ್ರದ್ಧೆಯಿಂದ ದುಡಿತಕ್ಕಂಥದ್ದೆಲ್ಲ ಮಾಡಿದಾಗ ಏನಂದ್ರೆ ಮಠ ದೊಡ್ಡದಾಗಿರತ್ತಿ. ಆ ನಿಟ್ಟಿನಲ್ಲಿ ಭಕ್ತರಿಗೆ ಏನಂತಾರೆ ಮನಸ್ಸನ್ನು ಗಾಸಿಗೊಳಿತ ಗೊಳಿಸ್ತಕ್ಕಂಥ ಪ್ರಯತ್ನವನ್ನು ಯಾವ ಸ್ವಾಮೀಜಿ ಕೂಡ ಮಾಡಬಾರ್ದು. ಅದೇ ರೀತಿಯಾಗಿ ಏನಂತಂದ್ರೆ ನೀವು ಏನಾದರೂ ಲಿಂಗಾಯತ ಮಠಾಧೀಶರನ್ನ ಆಗಿರ್ಬೋದು, ಲಿಂಗಾಯತ ಧರ್ಮವನ್ನಾಗಿರ್ಬೋದು, ನೀವು ಏನಾದರೂ ವಿರೋಧ ಮಾಡೋದಿತ್ತಂತಂದ್ರೆ, ನೀವೇನಾದರೂ ಅಕಸ್ಮಾತ್ ಏನಾದರೂ ಅದ್ರ ಬಗ್ಗೆ ಏನಾದರೂ ನಿಮ್ಮ ಆಕ್ಷೇಪಣೆಗಳಿದ್ರೆ ನೇರ ನೇರವಾಗಿ ಹೇಳಿ. ಅದೆಲ್ಲ ಬಿಟ್ಕೊಂಡು ಏನಂತಂದ್ರೆ ನಿಮಗೆ ಏನೋ ಕೈಲಿಂದ ಮಾಡೋಕ್ಕಾಗಲ್ದವ್ರು ಮೈಯೆಲ್ಲ ಹರ್ಕೊಂಡ್ರಂತ ನೋಡ್ರಿ. ಆ ರೀತಿ ಏನಂತಂದ್ರೆ ನೀವು ಈ ರೀತಿ ಮೈಯೆಲ್ಲ ಪರ್ಚ್ಕೊಂಡು ಈಗ ನೋಡ್ರಿ ಏನಂತಂದ್ರೆ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಮೂರ್ನಾಲ್ಕು ಜಿಲ್ಲೆಯಿಂದ ಅವ್ರು ಗಡಿಪಾರಾದ್ರು, ಗಡಿಪಾರಾದಂಗೆ ಐತಿ ಈಗ ಸ್ವಾಮೀಜಿಯವರು. ಅದೇ ರೀತಿ ಏನಂತಂದ್ರೆ ಇದೇ ರೀತಿ ಪರಿಸ್ಥಿತಿ ಮುಂದೆ ಹೋತಂದ್ರೆ ಏನಾಕತಿ ಹೇಳ್ರಿ, ಸ್ವಾಮೀಜಿಯವರನ್ನ ಭಕ್ತರ ಬಿಡ್ಲಿ ಬರ್ಲಿಕ್ಕೆ ಬಿಡ್ಲಿಲ್ಲ ಅಂತಂದ್ರೆ ಯಾರು ನಿರ್ಬಂಧ ಯಾರು ಬೇಕಾದ್ರೂ ತೊಗೊಂಬರ್ಲಿ ಬಿಡ್ಲಿ, ಭಕ್ತರ ಬಿಡ್ದಿದ್ರೆ ಏನಾಯ್ತು, ಸ್ವಾಮಿ ಏನಂತಂದ್ರೆ ಇಲ್ಲಿಂದ ಪಲಾಯನ ಮಾಡ್ಬೇಕಾಗತ್ತೆ. ಅದಕ್ಕೆ ದಯವಿಟ್ಟು ಏನಂತಂದ್ರೆ ಅವರಂತ ಅವರೊಬ್ಬರೇ ಅಂತಲ್ಲ, ಈಗ ಮತ್ತೆ ಅಕಸ್ಮಾತ್ ಸ್ವಾಮಿಗಳು ಈಗ ಹೆಂಗ್ ಮಾತಾಡತ್ತಾರ ಲಿಂಗಾಯತ್ ಮಠಾಧೀಶರಿ, ಅದೇ ರೀತಿ ಬೇರೆ ಈಗ ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥ ಸಾಕಷ್ಟು ಸ್ವಾಮೀಜಿ ಇರ್ತಾರೆ, ಸಂತರು, ಅವ್ರ ಜೋಡಿ ಅವ್ರ ಬಗ್ಗೆ ಮಾತಾಡಂತ ಹೇಳ್ರಿ. ಮರುದಿವ್ಸ ಇವರು ಮತ್ತೆ ಕೊಲ್ಲಾಪುರದ ಓಡಿಸ್ಬಿಡ್ತಾರೆ ಮತ್ತೆ. ಅದಕ್ಕೆ ಏನಂತಂದ್ರೆ ದಯವಿಟ್ಟು ಏನಂತಂದ್ರೆ ಲಿಂಗಾಯತ ಸ್ವಾಮೀಜಿಗಳ ಬಗ್ಗೆ, ಲಿಂಗಾಯತ ಪರಂಪರೆ ಬಗ್ಗೆ ಹಗುರವಾಗಿ ಮಾತಾಡತಕ್ಕಂಥದ್ದನ್ನ ಎಲ್ಲಾ ರೀತಿಯಿಂದ ಬೇರೆ ಬೇರೆ ವರ್ಗದ ಸ್ವಾಮೀಜಿಗಳು ಇದನ್ನ ಬಿಡಬೇಕು. ನಿಮ್ದೇನಾದರೂ ಅಭ್ಯಂತರ ಇದ್ರೆ ಏನಾದರೂ ಚರ್ಚೆ ಮಾಡ್ರಿ. ಅಕಸ್ಮಾತ್ ತಪ್ಪುಗಳಿದ್ರೆ ನೀವು ತಪ್ಪು ಮಾಡತ್ತಾರ ಅಂತ ಹಿಂಗೆ ಹೇಳ್ರಿ, ತಿದ್ಕೊಳ್ರಿ, ಅಥವಾ ಇತಿಹಾಸ ನೋಡ್ರಿ. ಇದು ಲಿಂಗಾಯತ ಧರ್ಮ ಆಗಿರೋದು ಏನಂತಂದ್ರೆ ಊಹಾಪೋಹಗಳ ಮೇಲೆ ನಿಂತಿಲ್ಲ. ಇದು ಏಯ್ಟೀನ್ ಸೆವೆಂಟಿ ಒನ್ ಒಳಗೆ ಡಬ್ಲ್ಯೂ ಡಬ್ಲ್ಯೂ ಎಸ್ ಲ್ಯಾಂಡ್ಸೆನ್ ಅವ್ರು ಏನಂತಂದ್ರೆ ಭಾರತದೊಳಗ ಪ್ರಥಮ ಬಾರಿಗೆ ಮೈಸೂರು ಪ ಮೈಸೂರು ಪ್ರೆಸಿಡೆನ್ಸಿಯಲ್ಲಿ ಇಲ್ಲ ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ಸರ್ವೆ ಮಾಡ್ತಾರೆ. ಅದರೊಳಗೂ ಸಹಿತ ಏನಂದ್ರೆ ಲಿಂಗಾಯತ ಒಂದು ಪ್ರತ್ಯೇಕ ಅಂತಾನೆ ಐತಿ. ಅಲ್ಲಿಂದ ಹಿಡಿದು ಆಲ್ಮೋಸ್ಟ್ ಏನಂತಂದ್ರೆ ಸ್ಟೇಟ್ ಮತ್ತೇನಂತಂದ್ರೆ ಡಿಸ್ಟ್ರಿಕ್ಟ್ ಗೆಜೆಟ್ಗಳು ಸಾಕಷ್ಟು, ಅದರಲ್ಲಿ ಸಪ್ರೇಟ್ ಐತೆ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಅದು ಬಿಡ್ರಿ, ಹಿಂದುತ್ವವನ್ನ ಪ್ರತಿಪಾದನೆ ಮಾಡಿದವರು ಅದರಲ್ಲಿ ಅಗ್ರಗಣ್ಯರು ದೀಪಕ್ ಅವರು ಹೇಳಿದಂಗೆ ಏನಂತಂದ್ರೆ ಸಾವರ್ಕರ್ ಅವರು. ಸಾವರ್ಕರ್ ಅವರು ಏನಂತಂದ್ರೆ ಒಂದು ಪುಸ್ತಕದಲ್ಲಿ ಹತ್ತೊಂಬತ್ ನೂರ ಇಪ್ಪತ್ತೆರಡರಲ್ಲಿ ಬರೀತಾರ, ಇಪ್ಪತ್ಮೂರರಲ್ಲಿ ಅದು ರಿಲೀಸ್ ಆಗ್ತೈತೆ ಆ ಪುಸ್ತಕ ಒಳಗೆ. ಅವ್ರೇನು ಹೇಳ್ತಾರಂದ್ರೆ ಭಾರತದಲ್ಲಿ ಇರ್ತಕ್ಕಂಥ ಎಲ್ಲರೂ ಹಿಂದೂಗಳು, ಅದರಲ್ಲಿ ಜೈನರು ಕೂಡ ಹಿಂದೂಗಳೇ, ಬೌದ್ಧರು ಕೂಡ ಹಿಂದೂಗಳೇ, ಸಿಖ್ಖರು ಕೂಡ ಹಿಂದೂಗಳೇ, ಲಿಂಗಾಯತರು ಕೂಡ ಹಿಂದೂಗಳೇ ಅಂತ ಹೇಳ್ತಾರ ಅವರು. ಅವರೇ ಮೆನ್ಷನ್ ಮಾಡ್ತಾರೆ ಲಿಂಗಾಯತರು ಕೂಡ ಹಿಂದೂಗಳೇ.
ಯಾವ ರೀತಿ ಹಿಂದೂಗಳು ಅನ್ನೋದನ್ನು ಸ್ಪಷ್ಟನೆ ಕೊಡ್ತಾರೆ ಅವರು. ನಾವು ಭೌಗೋಳಿಕವಾಗಿ, ಆ, ಸ- ಸಾಂಸ್ಕೃತಿಕವಾಗಿ ನಾವೇನಂತಂದ್ರೆ ಜೀನ್ಸ್, ನಮ್ಮೇನು ನಮ್ಮಲ್ಲಿ ಇರ್ತಕ್ಕಂಥ ಏನು ಜೀನ್ಸ್ ಇದೆಯೋ ಕನ್ಸ್ಟ್ರಕ್ಟಿವ್ ಏನಂತಾರೆ ಎಲಿಮೆಂಟ್, ಯಾವುದೋ ಒಂದು ಜೀವಿ ಭೂಮಿ ಮೇಲೆ ಹುಟ್ಟಬೇಕಾದ್ರೆ ಏನು ನಾವು ಬೇಸಿಕ್ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ನಮ್ಮ ಜೀನ್ಸ್ ಕೂಡ ಒಂದೇ ಆಗಿದೆ. ಆ ಒಂದು ದೃಷ್ಟಿಯಲ್ಲಿ ಏನಂತ ನಮ್ಮ ರಾಷ್ಟ್ರ ಭಾರತ, ನಮ್ದು ಏನಂತ ನಾವೆಲ್ಲ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ನಾವು ಹಿಂದೂಗಳೇ. ಆದ್ರೆ ಏನಂತಂದ್ರೆ ನಾವು ಬರ ಬೇರೆ ಬೇರೆ ಸಂಸ್ಕೃತಿಗಳು ಭಾರತದಲ್ಲಿ ಹುಟ್ಟಿಕೊಂಡಿವಿ, ಅದರ ಪ್ರಕಾರ ಲಿಂಗಾಯತ ಕೂಡ ಒಂದು. ದಯವಿಟ್ಟು ಏನಂತಂದ್ರೆ ನಮ್ಮನ್ನು ತುಳಿಲಿಕ್ಕೆ ಹೋಗಿ ನೀವು ಏನಂತಂದ್ರೆ ಈ ರೀತಿಯಾದಂಥ ಕೋರ್ಟಿನಿಂದ ಚೀಮಾರಿ ಹಾಕಿಸ್ಕೊಳ್ಳೋದು, ಮತ್ತೇನಂತಂದ್ರೆ ನಮ್ಮಂಥ ಭಕ್ತರ ಕಡೆಯಿಂದ ಚೀಮಾರಿ ಹಾಕಿಸ್ಕೊಳ್ಳೋದನ್ನ ದಯವಿಟ್ಟು ಏನಂತಂದ್ರೆ ತಪ್ಪಿಸ್ಬೇಕಾದ್ರೆ ನೀವು ದಯವಿಟ್ಟು ನಿಮ್ಮ ನಾಲಿಗೆಯನ್ನು ನೀವು ಹಿಡಿತಲ್ಲಿಡಬೇಕು. ಬೇಗನೆ ದಯವಿಟ್ಟು ಏನಂತಂದ್ರೆ ಕ್ಷಮೆಯನ್ನು ಕೇಳಿ ಇದಕ್ಕೆ ಇತ್ಯರ್ಥ ಆಡ್ಬೇಕಂತೇಳಿ ಅವರಲ್ಲಿ ನಾವು ಕೇಳಿಕೊಳ್ತೀವಿ. ಶರಣು ಶರಣಾರ್ಥಿಗಳು.
ಆ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸೊ ಮೊದಲನೇದಾಗಿ ನಮ್ಮ ಮಲ್ಲು ಗೋಡಿಗೌಡರು ಹೇಳಿದರು, ನಮಗೂ ಆ್ಯಕ್ಚುಲಿ ಬಸವ ತತ್ವದ ಬಗ್ಗೆ ಏನೂ ಐಡಿಯಾ ಇರಲಿಲ್ಲ. ಸೊ ಈ ಸ್ವಾಮಿಗಳ ಸಂಪರ್ಕ, ಈ ಮಲ್ಲು ಗೋಡಿಗೌಡರ ಹತ್ರ ಸಂಪರ್ಕ, ಸೊ ನಾವು ಬಸವ ಚರಿತ್ರೆಯನ್ನು ಓದ್ಕೊಂಡಿವಿ, ಸೊ ಲಿಂಗಾಯತ ಧರ್ಮದ ಬಗ್ಗೆ ತಿಳ್ಕೊಂಡಿವಿ. ಸೊ ಅವಾಗ ನಮ್ಮ ಬಸವನ ಬಗ್ಗೆ ಅಭಿಮಾನ ಹುಟ್ಟಿತ್ತು. ಅಲ್ಲಿವರೆಗೆ ನಮ್ಮವರ ಬಸವಣ್ಣ ಅಂತ ಅಷ್ಟೇ ಗೊತ್ತಿತ್ತು ನಮಗೆ. ಅಲ್ಲಿಂದ ನಮ್ಗೆ ಅಭಿಮಾನ ಹುಟ್ಟಿತ್ತು. ಸೊ ಅಭಿಮಾನ ಹುಟ್ಟಿದ ತಕ್ಷಣ ರೀಸೆಂಟಾಗಿ ಬಸವ ಕನ್ನಡದ ಸಾಂಸ್ಕೃತಿಕ ನಾಯಕ ಅಂತೇಳಿ ಬಸವಣ್ಣವ್ರನ್ನ ಘೋಷಣೆ ಮಾಡಿದರು. ಘೋಷಣೆ ಮಾಡಿದ್ದು ಭಾಳ ಒಳ್ಳೆ ಕೆಲಸ. ಯಾಕಂದ್ರೆ ಮೊದಲೆಲ್ಲ ನೀವು ಎಲ್ಲೇ ಹೋಗ್ರಿ ಏನೇ ಹೋಗ್ರಿ ದೇವ್ರನ್ನ ಕಾಣ್ಬೇಕಂದ್ರೆ ಸಂಸ್ಕೃತ ಕಲಿಬೇಕಾಗಿತ್ತು. ನಮ್ಮಂಥ ಸಾಮಾನ್ಯ ಮಂದಿ ಸಂಸ್ಕೃತ ಕಲಿಬೇಕಾಗಿತ್ತು. ಅಂದ್ರೆ ನಿಮಗೆ ದೇವ್ರ ಕಾಣ್ತಾನ, ಮೋಕ್ಷ ಕಾಣ್ತೀರಿ ಅನ್ನುವಂಥದ್ದಿತ್ತು. ಬಸವಣ್ಣ ಕನ್ನಡದಾಗ ನಮಗೆ ಸರಳವಾದ ವಚನಗಳನ್ನ ಕೊಟ್ಟ. ಸರಳವಾಗಿ ನಾವು ಡೈರೆಕ್ಟ್ ದೇವ್ರನ್ನ ಕನೆ ಕನೆಕ್ಟ್ ಮಾಡ್ಕೋಬಹುದು, ದೇವರು ನಮ್ಮಲ್ಲೇ ಇದ್ದಾನೆ ಅಂತೇಳಿ ಒಂದು ಇಷ್ಟಲಿಂಗವನ್ನು ಪರಿಚಯ ಮಾಡಿದರು. ಈ ಕನ್ನೇರಿ ಸ್ವಾಮಿಗಳು ನಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರ ಶಿಷ್ಯರು ಅಂತ ಹೇಳ್ಕೊಂತಾರ. ನಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರು ಹೇಳ್ತಾರ, ಬಸವಣ್ಣ ಪರಂಪರೆ ಹಿಂಗಿತ್ತು, ಇಷ್ಟಲಿಂಗ ಕೊಟ್ರು, ಲಿಂಗಾಯತ ಧರ್ಮ ಹಿಂಗಿದೆ ಅಂತೇಳಿ ಅವರೇ ಒಂದು ಬುಕ್ ಬರ್ದಾರೆ. ಸ್ವಾಮೀಜಿಗಳನ್ನ ಓದ್ಕೋಬೇಕು. ಸೊ ಆ ಪರಂಪರೆ, ಆ ಬಸವ ತತ್ವವನ್ನ ಕರ್ನಾಟಕದಾದ್ಯಂತ ನಮ್ಮಂತವ್ರು ಗೊತ್ತಿರಲಿಲ್ಲ. ಆಕ್ಚುಲಿ ನಾವು ಲಿಂಗಾಯತರ ಮನ್ಯಾಗ ಹುಟ್ಟಿದವರು ಅದೀವಿ, ನಮ್ಗೆ ಗೊತ್ತಿರಲಿಲ್ಲ ನಮ್ಮ ಬಸವ ತತ್ವ ಹಿಂಗೈತೆ ಅಂತೇಳಿ. ಅದನ್ನು ಪ್ರಚಾರ ಮಾಡುವಂತ ಸ್ವಾಮೀಜಿಗಳಿಗೆ ಇವರು ಒಂದು ಅವ್ವಾಚ್ಯ ಶಬ್ದಗಳಿಂದ ಬೈತಾರೆ. ಆ ಬೈಯಾಕೆ ಪ್ರೇರಣೆ ಯಾರ್ದೈತಿ? ಸ್ವಾಮೀಜಿದ ಮಾತಲ್ಲ ಇದು. ಸ್ವಾಮೀಜಿಗೆ ಯಾರೋ ಒಬ್ರು ಡೀಲ್ ಕೊಟ್ಟಾರ ಇದನ್ನ, ಹಿಂಗ ಬೈರಿ ಇವ್ರು ಸ್ವಾಮಿಗಳಿಗೆ ಅಂತೇಳಿ. ನೀ ಕರ್ನಾಟಕದವ ಅಲ್ಲಪ್ಪ, ಕರ್ನಾಟಕದಾಗ ಇಲ್ಲ ನಿಂದ ಕರ್ಮಭೂಮಿ, ಹುಟ್ಟಿ ಅಷ್ಟೇ ನೀ ಕರ್ನಾಟಕದಾಗ ಇಲ್ಲಿ ಇಲ್ಲಿ ಬಂದು ಇಲ್ಲಿ ಬಸವ ಸಂಸ್ಕೃತಿ ಬಗ್ಗೆ ನೀ ಬೈತಿ ಅಂದ್ರ ನಿಮ್ಮ ಕಾಡಸಿದ್ದೇಶ್ವರ ಮಠ ಯಾವ ಪರಂಪರೆದು ವಿಚಾರ ಮಾಡ್ರಿ. ಲಿಂಗಾಯತ ಪರಂಪರೆ ಮತ್ತು ಶೈವ ಪರಂಪರೆ. ಶೈವ ಪರಂಪರೆ ಒಳಗೆ ಏನು ಬರ್ತದ?
ಯಾವತ್ತು ಯಜ್ಞಗಳನ್ನು ಮಾಡಬಾರ್ದು. ನಿನ್ನ ಮಠದಾಗ ಯಜ್ಞ ಮಾಡ್ಸಕತ್ತಿಯಲ್ಲ ನೀನು, ಅದನ್ನ ನಾವು ಇವತ್ತು ಕ್ವಶನ್ ಮಾಡಿಲ್ಲ. ಲಿಂಗಾಯತರು ಏನೋ ಒಂದು ಮಾಡತ್ತಾರ, ಇದು ಯಾವುದೋ ಒಂದು ಪರಂಪರೆ ಗಂಟು ಬಿದ್ದಾರ, ಅದನ್ನ ಅವ್ರು ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಸಹಿಷ್ಣುತೆ ನಮ್ಮಲ್ಲಿ ಅದ. ಅದನ್ನ ನಾವು ಸುಮ್ಮನೆ ಬಿಟ್ಟದಕ್ಕೆ ಈ ಮಾತುಗಳು ನಾವು ಕೇಳಿಸ್ಕೊಳಕತ್ತೀವಿ ಇವತ್ತು. ನಾವು ಲಿಂಗಾಯತರು, ನಮ್ಮ ಮಠ ಅದ ಅದು. ನಮ್ಮ ಮಠದಾಗ ನಾವು ಏನು ಕಾರ್ಯಕ್ರಮ, ಬಸವತತ್ವದ ಕಾರ್ಯಕ್ರಮಗಳು ಆಗ್ಬೇಕು ಅನ್ನೋದು ನಾವು ಭಕ್ತರು ಹೇಳಿಲ್ಲ ಅವರಿಗೆ ಆ ಭಾಗದಾಗ. ಅದರ ಪರಿಣಾಮವಾಗಿ ಅದು ಯಾರೋ ಒಬ್ಬರ ಕೈಯಾಗ ಸಿಕ್ಕಾರ ಅವರು. ಅವ್ರು ಯಾರ ಕೈಯಾಗ ಸಿಕ್ಕಾರ ಅನ್ನೋದು ನಾವು ಯೋಚನೆ ಮಾಡ್ಬೇಕಾಗೈತಿ ಇವತ್ತು. ಅದು ಭಾಳ ಕ್ವಶನ್ ಮಾರ್ಕ್ ಅದ ಇವತ್ತು. ಅವ್ರು ಯಾರ ಕೈಯಾಗ ಸಿಕ್ಕಿ ಈ ಮಾತುಗಳು ಬಂದ್ವು ನಮಗ? ನಾ ಅವ್ರ ದೊಡ್ಡ ಅಭಿಮಾನಿ ಆ್ಯಕ್ಚುಲಿ. ನಾನು ಭಾಳ ಕೃಷಿ ಒಳಗೆ ಭಾಳ ಇಂಟ್ರೆಸ್ಟೆಡ್ ಇದ್ದೆ. ಅವ್ರ ಮಾತುಗಳು, ಅವರ ನಡೆನುಡಿಗಳು, ಏನು ಕೃಷಿ ಬಗ್ಗೆ ಮಾತಾಡೋದು, ತಿಳುವಳಿಕೆ ಒಂದು ನೆಕ್ಸ್ಟ್ ಲೆವೆಲ್ಗೆ ಒಯ್ಯಾಕತ್ತಾರ, ಒಂದು ಸಮಾನತೆ ತರಾಕತ್ತಾರ ಅನ್ನೋದೊಂದು ದೊಡ್ಡ ಅಭಿಮಾನಿ ಇದ್ದೆ. ಅವ್ರು ಈ ಮಾತು ಕೇಳಿ ನನಗೆ ಆಕ್ಚುಲಿ ಗೊತ್ತಿಲ್ಲ, ಅವ್ರು ಫಾಲೋ ಮಾಡುವಂತ ಸನಾತನ ಪರಂಪರೆ ಒಳಗನ ಹೇಳ್ಯಾರೇನ ಹಿಂಗ ಬೈರಿ ಅಂತೇಳಿ, ಯಾರಿಗಾರ ಬೈರಿ ಅಂತ ಹೇಳ್ಯಾರನ, ಹಿರಿಯರಿಗೆ ಬೈರಿ ಅಥವಾ ಬ್ಯಾಡ್ರಿ ಸಣ್ಣವ್ರಿಗೆ ಬೈದಾರ. ಇವತ್ತು ಜಾಗತೀಕರಣ ಬಂದೈತೆ, ಯಾರು ಬೈಸ್ಕೊಳಕ್ ರೆಡಿ ಇಲ್ಲ. ಮೊದಲು ಬೈಸ್ಕೊತಿದ್ರು. ಯಾರ ಕೈಯಾಗೂ ನಾವು ಇವತ್ತು ಗುಲಾಮರಾಗಿಲ್ಲ. ಬಸವಣ್ಣ ನಮಗ ಸ್ವಾತಂತ್ರ್ಯ ಕೊಟ್ಟಾನ, ನಮ್ಮ ಕೈಯಾಗ ಲಿಂಗ ಕೊಟ್ಟಾನ, ಯಾವ ಗುಡಿಗೂ ಹೋಗ್ಬೇಡ್ರ ಅಂತ ಹೇಳ್ಯಾನ. ಅಂತಾದ್ರಾಗೂ ನಾವು ಗುರುಗಳನ್ನ ಮಾಡ್ಕೊಂಡಿವಿ ಅಂದ್ರೆ ನೀವು ವಿಚಾರ ಮಾಡ್ಬೇಕು, ನಿಮ್ಮ ಸ್ಥಾನಕ್ಕನ ಧಕ್ಕೆ ತರ್ಕೋತ್ರಿ ನೀವು ಇದನ್ನೆಲ್ಲ ಮಾತಾಡಿ. ಸೊ ಹಿಂಗೆಲ್ಲ ಇದ್ದಾಗ ನೀವು ಒಂದು ವಿಚಾರ ಮಾಡ್ಬೇಕು. ನೀವು ಒಬ್ಬರು ಸ್ವಾಮೀಜಿಗಳಿಗೆಲ್ಲ ಬೇಯಾಕತ್ತೀರಿ, ನಾಳೆ ನಮ್ಮನ್ನು ಬೇಯ್ತೀರಿ ನೀವು. ನಾವು ಭಕ್ತರು ಬರ್ಬೇಕು ಬೇಡ ನಿಮ್ಮ ಮಠಕ್ಕೆ, ವಿಚಾರ ಮಾಡ್ಕೋರಿ. ಆ ನಂತರ ಈ ಸ್ವಾಮೀಜಿಗಳು ಮತ್ತು ಇದೆಲ್ಲ ವಿಷಯಗಳಾದ ಕೂಡಲೇ ನಮ್ಗೆ ಇವ್ರ ಪೂರ್ವಾಪರನು ಗೊತ್ತಿರ್ಲಿಲ್ಲ. ಇದು ಏನೇನೋ ಬಾಬಾ ಕೇಳತ್ತೀವಿ ನಾವು ಬಿಜಾಪುರ್ನಾಗ, ಇವ್ರದ್ದು ಏನೇನೋ ಬೇರೆ ಬೇರೆ ಹಿಸ್ಟ್ರಿ ಐತೆ ಅಂತೇಳಿ, ಬಟ್ ನಮಗೂ ಗೊತ್ತಿಲ್ಲ. ಬಸ್ ಜಸ್ಟ್ ಕೇಳಿದ್ದನ್ನ ಹಿಂಗ ಪ್ರೆಸ್ ಮೀಟ್ ಮಾಡಿದ್ರು ಬಿಜಾಪುರದಾಗ ಒಂದಿಷ್ಟು ಜನ. ಎಲ್ಲ ನಮ್ಮ ದಲಿತ ಪರ ಸಂಘಟನೆಗಳು ಕೂಡ್ಕೊಂಡಲ್ಲಿ ಪ್ರೆಸ್ ಮೀಟ್ ಮಾಡಿದ್ರು. ಇವ್ರ ಇತಿಹಾಸನ ಅವ್ರು ಏನೇನೋ ಹೇಳಿದ್ರು, ಬಟ್ ನಾವೇನಾದ್ರೂ ನಮ್ಗೆ ಅಥೆಂಟಿಸಿಟಿ ಇಲ್ಲ, ನಾವು ಅದನ್ನ ಮಾತಾಡಕ್ ಹೋಗಂಗಿಲ್ಲ ಇಲ್ಲಿ. ಬಟ್ ಆದ್ರೂ ನಾವು ಸ್ಪಷ್ಟವಾಗಿ ಏನ್ ಹೇಳಕ್ ಇಷ್ಟಪಡ್ತೀವಂದ್ರ, ನೀವು ಬಸವ ತತ್ವದ ಮಠದಾಗದಿರಿ, ಶೈವ ಪಂಥದ ಮಠದಾಗದಿರಿ, ಆ ಕಲ್ಚರ್ ಬಿಟ್ಟು ಮತ್ಯಾವುದೋ ಕಲ್ಚರ್ಗೆ ಹೋಗಿ ಯಾರ ಕೈಯಾಗ ಸಿಕ್ಕು, ಆನಂತರ ಯಾರ ಕಡೆಯಿಂದ ನಾವು ಡೀಲ್ ತಗೊಂಡು ಇಲ್ಲಿ ಬಂದು ಇಲ್ಲಿ ನಡೆಯುತ್ತಿರುವಂತ ಬಸವಣ್ಣ ವಿಚಾರಗಳನ್ನ ನಾವು ಪ್ರಚಾರ ಮಾಡಾಕ ನೀವು ಅಡ್ಡಗಾಲ ಹಾಕಕತ್ತೀರಿ. ಮತ್ತೆ ನೀವ ಇಲ್ಲೇ ನಮ್ಮ ಜತ್ತದೊಳಗ ಲಿಂಗಾಯತ ಪರಂಪರೆ ಮಠದ ಒಬ್ಬರು ಪೀಠಾಧಿಕಾರಿ ಆಗತ್ತದ ಬೆಳ್ಳೂರೊಳಗ, ಅಲ್ಲಿ ನೀವ ಒಪ್ಕೊಂಡಿರಿ ಲಿಂಗಾಯತ ಧರ್ಮ ಬಸವ ತತ್ವದ ಪ್ರಕಾರನ ಪೀಠಾರೋಹಣ ಆಗೈತೆ. ಅಲ್ಲಿ ಮಗಲ್ಕ ನಿಂತಿರಿ ನೀವು. ಅಲ್ಲಿ ಬರೋದು ಲಿಂಗಾಯತ ಅನ್ನೋದು, ಲಿಂಗಾಯತ ಧರ್ಮ ಅನ್ನೋದು, ಇಲ್ಲಿ ಹಿಂದಗಡೆ ಡಿ ಎಲ್ಲೋ ಡೀಲ್ ತಗೊಂಡ್ಬರೋದು, ಡೀಲ್ ತಗೊಂಡ್ಬಂದು ಹೊಳ್ಳಿ ಲಿಂಗಾಯತ ಅವ್ರು ನಿಮ್ ಮಗಲ್ಕಿದ್ದಂತ ಸ್ವಾಮೀಜಿಗಳನ್ನ ನೀವು ಬೈತೀರಿ ಅಂದ್ರ ನಿಮ್ಗೆ ಯಾವ ನೀವು ನಿಮ್ಗೆ ಅರ್ಥ ಗೊತ್ತಾಗೈತಿ ನೀವು ಯಾವ ಪರಂಪರೆಗೆ ಸೇರತ್ತೀರಿ. ಆ ಕಡೆಯೂ ಇಲ್ಲ ಈ ಕಡೆಯೂ ಇಲ್ಲ ಅಂದ್ರೆ ನೀವು ಇಲ್ಲಿ ಏನೋ ಸಿಗ್ತೈತಿ ಅಂದ್ರೆ ಇಲ್ಲಿ ಬರ್ತೀರಿ, ಅಲ್ಲಿ ಸಿಗ್ತೈತಿ ಅಂದ್ರೆ ಅಲ್ಲಿ ಹೋಗ್ತೀರಿ. ಸೊ ನಮಗೆ ನಿಮ್ದು ನಡೆ ನುಡಿಗಳು ಅರ್ಥ ಆಗತ್ತಿಲ್ಲ, ಅಥವಾ ಇಲ್ಲಿ ಏನೋ ಮತ್ತೊಂದು ಡೀಲ್ ಮಾಡ್ಕೊಂಡ್ರಿ ಅನ್ಸತೈತಿ ನಮ್ಗೆ, ಯಾವ್ದೋ ನಿಮ್ ಹಿಂದೆ ಯಾರದಾರ ಅನ್ನೋದು ನೀವು ಸ್ಪಷ್ಟಪಡಿಸ್ಬೇಕು ಒಂದೇದು. ಆನಂತರ ನೀವು ಸ್ವಾಮೀಜಿಗಳಾಗಿ ಮಾತೃ ಹೃದಯದವ್ರು ಇರ್ಬೇಕು. ಬೇರೆ ಸ್ವಾಮೀಜಿಗಳು ಒಂದ್ ಸ್ವಲ್ಪ ಅಚಾತುರ್ಯ ಆದ್ರೂ ಇಮಿಡಿಯೇಟ್ ಕ್ಷಮೆ ಕೇಳ್ತಾರ, ನೀವು ಅದನ್ನೇ ಪ್ರತಿಪಾದಿಸ್ಕೊಳ್ತೀರಿ. ಅದ್ರ ಮೇಲೆ ನೀವು ಏನ್ ಮಾಡಿದ್ರಿ ಅಂದ್ರ ರಿಟ್ ಸಲ್ಲಿಸ್ರಿ ನಾನು ಬಿಜಾಪುರಕ್ಕೆ ಬಿಜಾಪುರಕ್ಕೆ ಇವ್ರಿಗೆ ಬಂಧನ ಆಯ್ತು ಆಕ್ಚುಲಿ. ಅಂದ್ರ ನಿರ್ಬಂಧ ಹೇರಿದ್ರು, ಬಿಜಾಪುರಕ್ಕೆ ಬರಬಾರ್ದು ಇವ್ರಂತ ಕೋರ್ಟ್ ಅಂದ್ರ ಜಿಲ್ಲಾಡಳಿತ ಸೌಹಾರ್ದ ಕಾಪಾಡೋ ಸಂಬಂಧ ಒಂದ್ ಇದನ್ನ ಕೊಡ್ತು. ಇವ್ರೇನ್ ಮಾಡಿದ್ರ, ಗುಲ್ಬರ್ಗಾಕ್ ಹೋಗಿ ಒಂದು ರಿಟ್ ಪಿಟಿಷನ್ ಸಲ್ಲಿಸ್ತಾರ, ನನಗಲ್ಲಿ ಹೋಗಾಕ ಅವಕಾಶ ಕೊಡ್ಬೇಕು ಅಂತೇಳಿ. ಕೋರ್ಟ ಕೋರ್ಟನ ಹೈಕೋರ್ಟನೇ, ನಾರ್ಮಲ್ ಕೋರ್ಟ್ ಅಲ್ಲ, ಹೈಕೋರ್ಟನ ಚಿಮಾರಿ ಆಗ್ತದೆ. ಒಬ್ಬ ಸ್ವಾಮೀಜಿ ಅವ್ರ ಕಡೆಯಿಂದ ಇಂಥ ಮಾತುಗಳು ಬರಬಾರದು. ಇಷ್ಟೊಂದು ಕೋರ್ಟ್ನಿಂದ ಬುದ್ಧಿ ಹೇಳಿಸ್ಕೊಳ್ಳುವಂತ ಪರಂಪರೆ ನಮ್ಮ ಸ್ವಾಮೀಜಿಗಳಿಗೆ ಯಾಕೆ ಬಂತು? ಇದ್ರ ಹಿಂದೆ ಯಾರದಾರ ಕ್ವಶನ್ ಮಾಡ್ಬೇಕಾಗ್ಯದ ನಾವು. ಇಲ್ಲಿ ಯಾರ್ದು ಹೋಯ್ತು? ಇವ್ರು ಹಿಂದಿದಾರಲ್ಲ ಅವ್ರದ್ದೇನು ಹೆಸರು ಬರ್ಲೇ ಇಲ್ಲ, ಕನ್ನೇರಿ ಸ್ವಾಮಿಗಳ್ದು ಹೋಯ್ತು. ಅವರು ಅಲ್ಲಿ ಯಾರು, ಅವರು ಲಿಂಗಾಯತ್ರೆ. ಎಟ್ the end ಲಿಂಗಾಯತರ ಹಿಂದೆ ಯಾರೋ ನಮ್ಮನ್ನ ಕೆಡ್ಸಾಕತ್ತಾರ, ಅದು ನಮ್ಗೆ ಅರ್ಥ ಆಗತ್ತಿಲ್ಲ. ಲಿಂಗಾಯತ ಪರಂಪರೆ ಮಠಗಳನ್ನ ಯಾರೋ ಹೈಜಾಕ್ ಮಾಡಿ ಕೆಡ್ಸಾಕತ್ತಾರ ಇವತ್ತು. ಸೊ ಅವ್ರು ಯಾರು ಕೆಡ್ಸಾಕತ್ತಾರ, ಇವ್ರು ಯಾರ ಕಡೆ ಹೊಂಟಾರ, ಅದು ನಮಗೂ ಗೊತ್ತಾಗೋತ್ತಾಗೈತಿ. ಏನಾಗಿ ನಮ್ಮ ಪರಿಸ್ಥಿತಿನೂ ನಮ್ಗೆ ಹಿಂಗಾಗ್ಬಿಟ್ಟದಲ್ಲ. ಯಾವತ್ತೂ ನಮ್ಗೆ ಬಸವಣ್ಣ ಪ್ರಚಾರ ಇದ್ರಕ್ಕಿಲ್ಲ. ಈಗೀಗ ನಾವು ಬಸವ ತತ್ವ ಕಲ್ಕೊಂಡಿವಿ. ನಮ್ಮಂತ ಎಸ್ಪೆಷಲಿ ಹೇಳ್ಬೇಕಾದ್ರೆ ನಮ್ಮ ಮನ್ಯಾಗೆಲ್ಲ ನಮ್ಗೆ ಪರಿಚಯ ಇದಿರ್ಲಿಲ್ಲ ಬಸವ ತತ್ವ ಅಂದ್ರೆ. ಭಾಳ ಅಂದ್ರೆ ಮುಂಜಾನೆ ಎದ್ದು ಇಬ್ಬತ್ತು ಹಚ್ಕೋತೀವಿ, ಕೆಲಸ ಮಾಡಕ್ ಹೋಗ್ಬಿಡ್ತಿದ್ವಿ. ಈಗ ಒಂದ್ ಸ್ವಲ್ಪ ನಾವು ಎಲ್ಲ ಓದ್ಕೊಂಡಿವಿ, ತಿಳ್ಕೊಂಡ್ವಿ, ಶಿಕ್ಷಣ ಬಂದೈತಿ ನಮ್ಮ ಜನರೇಷನ್ ಇಂದ. ಭಾಳ ಅಂದ್ರೆ ನಮ್ಕಿಂತ ಒಂದ್ ಜನರೇಷನ್ ಹಿಂದಿಂದ. ಅವಾಗ ನಾವು ಬಸವಣ್ಣನ ಓದ್ಕೊಂಡಿವಿ, ಬಸವಣ್ಣನ ವಚನಗಳು ಓದ್ಕೊಂಡಿವಿ. ಇಷ್ಟೆಲ್ಲ ಆದಾಗ ನಾವು ತಿಳ್ಕೊಂಡು ಈಗ ಒಂದ್ ಸ್ವಲ್ಪ ನಾವು ಬಸವಣ್ಣನ ಬಗ್ಗೆ ಪ್ರಚಾರ ಮಾಡಕತ್ತೀವಿ. ಯಾವಾಗ ಬಸವಣ್ಣವ್ರನ್ನ ಕೊಲೆ ಮಾಡಿರಲ್ಲ ಅವರ ಇವ್ರ ಹಿಂದಿದಾರಂತ ನನ್ನ, ಯಾಕಂದ್ರೆ ನಮ್ಮ ಬಸವ ತತ್ವಗಳನ್ನ ಪ್ರಚಾರ ಮಾಡಿದ್ರೆ ಇವ್ರು ಹಿಂಗ ಮಾತಾಡ್ಸ್ತಾರಂದ್ರೆ ಇವ್ರ ಕಡೆಯಿಂದ ಬಸವಣ್ಣನವರನ್ನ ಹಿಂದೆ ಯಾವಾಗ ಕೊಲೆ ಮಾಡಿದ್ರಲ್ಲ ಅವರೇ ಇವಾಗ ಅದಾರ ಅವ್ರ ಜೋಡಿ. ಪ್ಲಸ್ ರೀಸೆಂಟ್ ಆಗಿ ಮೈಸೂರಿನಾಗ ಒಂದ್ ನೂರು ವರ್ಷದಿಂದ ಬಹಳ ದಿವಸದಿಂದ ಅವಾಗ ನಾಲ್ಕುನೂರ ನಲ್ವತ್ತು ಹೆಚ್ಚು ಕಮ್ಮಿ ನಾಲ್ಕುನೂರ ಎಪ್ಪತ್ತು ಶರಣರನ್ನ ಕೊಲೆ ಮಾಡ್ತಾರೆ ಶಿರೋಭಾವಿ ಒಳಗ, ನಂಜನಗೂಡ ಒಳಗ. ಅವಾಗ ಅವ್ರು ಯಾರು ಶರಣರನ್ನ ಕೊಲೆ ಮಾಡಿರಲ್ಲ ಅವರ ಇವ್ರು ಹಿಂದಿದಾರ ಅಂತ ನಾ ಹೇಳ್ತೀನಿ ಇವತ್ತು. ಇದು ಬಹಳ ವಿಚಾರ, ಬಹಳ ಗಂಭೀರವಾದ ವಿಚಾರ ಐತಿ. ನಾವಿಲ್ಲಿ ಎರಡ್ನೂರು ಮಂದಿ ಸೇರಿ, ಎರಡ್ನೂರ ಅಂತ ಐದ್ನೂರಿಂದ ಆರ್ನೂರು ವಿರಕ್ತ ಮಠಗಳು ಸೇರಿ ಬಸವ ತತ್ವ ಪ್ರಚಾರ ಮಾಡಕ್ ಹೊಂಟ್ರ ನಾವು ಇಂಥ ಭಾಷೆ ಕೇಳ್ಬೇಕು. ಅದು ನಮ್ಮವರಿಂದನೇ ಮಾಡಿಸ್ತಾರೆ ಇವರು, ಬೇರೆದವರಿಂದ ಅಲ್ಲ. ಲಿಂಗಾಯತ ಪರಂಪರೆ ಮಠನ ಚಾಯ್ಸ್ ಮಾಡ್ತಾರ, ಆ ಮಠದ ಪರಂಪರೆ ಸ್ವಾಮಿನ ತಲೆ ಕೆಡಿಸ್ತಾರ, ತಲೆ ಕೆಡಿಸಿ ಲಿಂಗಾಯತರ ಮೇಲೆ ಮಾತಾಡಿಸ್ತಾರ ಅಂದ್ರ ವಿಚಾರ ಮಾಡ್ಬೇಕು ನಾವು ಇದರಿಂದ ಯಾರದಾರ ಅಂತೇಳಿ. ಇದು ಬಹಳ ಗಂಭೀರವಾದ ಪ್ರಶ್ನೆ ಅದ. ಮತ್ತ ಇನ್ನೊಂದ್ ಹೇಳ್ತೀನಿ, ಇವ್ರು ಸ್ವಾಮೀಜಿ ಅವ್ರು ಮಾತಾಡಿದ್ರಪ್ಪ, ಇವ್ರ ಜೋಡಿ ಯಾರ್ಯಾರು ಏನು ಯಾವ್ಯಾವ ಬಾಳ ಬಾಳ ಸಂಘಟನೆ ಯಾವತ್ತೂ ಅದಾವ ಅವ. ಆ ಸಂಘಟನೆದವ್ರು ಒಬ್ರ ಇವ್ರ ಪರವಾಗಿ ಎಲ್ಲಾರ ಬಂದ್ರ ಬರ್ಲಿಲ್ಲಲ್ಲ, ಕೋರ್ಟನ ಚಿಮಾರಿ ಹಾಕಿದ್ ಇವತ್ತು. ಅದನ್ನ ಒಪ್ಕೊಳಂಗಿಲ್ಲ ಸ್ವಾಮಿಯವರ. ನೀವು ಬಾಳ ಸ್ವಲ್ಪ ನಾವೆಲ್ಲ ಬಾಳ ಸಣ್ಣವ್ರದೀವಿ ನಿಮ್ ಮುಂದೆ, ಯಾಕಂದ್ರೆ ನೀವು ಮಾಡಿದ ಕೆಲಸಗಳು ಬಾಳ ಅಗಾಧವ. ನಿಮ್ಮಿಂದ ಇಂಥ ನಾವು ವರ್ಡ್ಗಳನ್ನ ಅಪೇಕ್ಷೆ ಮಾಡಿರ್ಲಿಲ್ಲ. ಬಟ್ ನೀವು ನಮ್ಗೆ ಯಾಕೋ ಇದು ಸರಿ ಕಾಣಕತ್ತಿಲ್ಲ. ಇದನ್ನ ಬಾಳ ಬಾಳ ಸ್ವಾಮೀಜಿಗಳು ನಿಮ್ಮ ಮಗ್ಗಲ್ಕದಾರ, ಅವ್ರ ಜೋಡಿನ ನೀವು ಅಡ್ಡಾಡ್ರಿ, ಅವ್ರನ್ನ ಬೇಯತ್ರಿ ಅಂದ್ರೆ ಅವ್ರಿಗೆಲ್ಲ ಒಂದ್ ಸ್ವಲ್ಪ ತಿಳುವಳಿಕೆ ನೀವು ಅವ್ರ ಕಡೆಯಿಂದ ತಿಳ್ಕೊಂಡು ಬಾಳ ಬೇಗನೆ ಇದನ್ನ ತಿಳಿಗೊಳಿಸ್ಬೇಕು. ಪ್ಲಸ್ ಏನ್ ಮಾಡ್ಬೇಕಂದ್ರೆ ನೀವು ಲಿಂಗಾಯತದ ಮಠದ ಲಿಂಗ ಕಟ್ಟಸ್ರಿ ನಿಮ್ ಮಠದಾಗ ಮನಿಗ್ ಬಂದವ್ರಿಗೆ ಬೇರೆ ಏನೇನೋ ಹಾಕ್ಸಕತ್ತೀರಿ ನೀವು, ಬೇರೆ ಬೇರೆ ಏನೇನೋ ಪೂಜೆ ಮಾಡಕತ್ತೀರಿ, ಅದನ್ನ ಬಿಡ್ರಿ. ಲಿಂಗಾಯತ ಪರಂಪರೆ ಅದಲ್ಲ, ನಮ್ಮಲ್ಲಿ ಮೂಢನಂಬಿಕೆ ಇಲ್ಲ, ಕಂದ್ಯಾಚಾರ ಇಲ್ಲ, ಅದನ್ನ ಮಾಡಕ್ ಪ್ರಯತ್ನ ಮಾಡ್ರಿ ಸ್ವಾಮೀಜಿ ಅವ್ರ. ಅದನ್ನ ಬಂದು ಇಲ್ಲಿ ಬರೋದು, ಯಾರನ್ನೋ ಬೇಯುದು, ಹಿಂದೂ ಧರ್ಮ ಹಿಂದೂ ಧರ್ಮ ಹಾಳೆ ಹೆಂಗಾಕತ್ರಿ?
ಇವತ್ತು ಜೈನರು ಸಪರೇಟ್ ಧರ್ಮ ಆದ್ರು ಅವ್ರ ಏನಾರ ಹಾಳು ಮಾಡಿದ್ರ? ಸಿಖ್ರು ಸಪರೇಟ್ ಧರ್ಮ ಮಾಡಿದ್ರು ಅವ್ರ ಏನಾರ ಹಾಳು ಮಾಡಿದ್ರ? ಅವರಿಂದ ಏನಾರ ಹಿಂದೂ ಧರ್ಮ ಹೊಡಿತಾ? ಹಿಂದೂ ಅಂದ್ರೆ ಕಾನ್ಸೆಪ್ಟ್ ತಿಳ್ಕೊರಿ. ಇವತ್ತು ಏನ್ ಹೇಳ್ದ ಸಾವರ್ಕರು? ಸಾವರ್ಕರ್ ಅಂತ ಹಿಂದುತ್ವವಾದಿ ನೀವ್ ಹೇಳ್ತೀರೇನು? ಸಾವರ್ಕರ್ ಏನ್ ಹೇಳ್ಯಾರ? ಯಾರದು ಜನ್ಮಭೂಮಿ ಭಾರತದೊಳಗದ ಅವರು ಹಿಂದೂಗಳು, ಯಾರದು ಪುಣ್ಯಭೂಮಿ ಭಾರತದೊಳಗದ ಅವರು ಹಿಂದೂಗಳು. ಹಂಗಾಗಿ ನಾವು ಭೌಗೋಳಿಕವಾಗಿ ಸಾಂಸ್ಕೃತಿಕವಾಗಿ ಲಿಂಗಾಯತರು ಹಿಂದೂಗಳು. ನಮ್ಮ ಆಚರಣೆಗಳು ಸ್ವಲ್ಪ ಏನೋ ಡಿಬೇಟ್ ಅದಾವ. ನಮಗ ದೇವ್ರ ಗುಡಿ ಪ್ರವೇಶ ಇರ್ಲಿಲ್ಲ, ಅದಕ್ಕೆ ಇಷ್ಟಲಿಂಗ ಪೂಜೆ ಮಾಡ್ಕೊಂಡು ನಮ್ಮ ಮನ್ಯಾಗ ನಾವ ದೇವ್ರು ಅನ್ಕೋತೀವಿ. ಇದನ್ನ ಮಾಡಿದ್ರೆ ನಾವು ಧರ್ಮ ಹೊಡೆದಂಗ ನಿಮ್ದು. ನಮಗ ಗುಡಿಗೆ ನೀವು ಪ್ರವೇಶ ಬಿಟ್ಟಿದ್ರಿ, ನಮ್ಮನ್ನ ಪೂಜೆ ಮಾಡಕ್ ಬಿಟ್ಟಿದ್ರಂದ್ರೆ ನಾವ್ ಯಾಕೆ ಸಪ್ರೇಟ್ ಹಾಕಿದ್ದೇವಪ್ಪ? ಬಸವಣ್ಣ ಯಾಕೆ ಸಪ್ರೇಟ್ ಮಾಡ್ತಿದ್ದ ನಮ್ಮನ್ನ? ವಿಚಾರ ಮಾಡ್ಕೋಬೇಕು. ಸೊ ಈ ತತ್ವದಿಂದ ನೀವು ಬಂದವ್ರು ಅದಿರಿ, ಅದಕ್ಕ ನೀವು ಭಾಳ ಡೈವರ್ಟ್ ಆಗಕ್ ಹೋಗ್ಬೇಡ್ರಿ, ಏನೂ ಮಾಡಕ್ ಹೋಗ್ಬೇಡ್ರಿ. ಮತ್ತೆ ಇಲ್ಲಿ ನಮ್ಮ ಬೆಳಗಾವಿ ಜಿಲ್ಲಾಕ್ಕೂ ಬಂದು ಇಲ್ಲಿ ಮತ್ತೆ ಮಂದಿನ ತಲೆ ಕೆಡ್ಸಕ್ ಹೋಗ್ಬೇಡ್ರಿ. ನೀವು ನೀವು ಯಾವ ಪರಂಪರೆಯಿಂದ ಬಂದಿರಿ ಅದ್ರ ಲಿಂಗ ಕಟ್ಕೋರಿ ಮೊದಲ, ವಿಭೂತಿ ಹಚ್ಕೋರಿ ಮೊದಲು. ನಾ ಅದನ್ನ ಹೇಳೋದು, ನಿಮ್ಮ ಪರಂಪರೆ ಕಾಡಸಿದ್ದೇಶ್ವರ ಪರಂಪರೆ ಅಂತ ಅದ, ಶೈವ ಪರಂಪರೆ ಅದ, ಲಿ- ಆಮೇಲೆ ಲಿಂಗಾಯತ ಪರಂಪರೆ ಮಠ ಅದು. ವಿಭೂತಿ ಹಚ್ಕೋರಿ, ಅದನ್ನ ಕಲ್ಕೋರಿ ಮೊದಲ. ಅದನ್ನ ಬಿಡ್ತೀರಿ. ನಮ್ಮ ಬಸವ ತತ್ವ ಪ್ರಚಾರ ಮಾಡೋರಿಗೆಲ್ಲ ನೀವು ಒಂಥರ ನಮಗ ಯಾವ ತರ ಮಾಡಕ್ ಹೊಂಟಿರಿ ಅಂದ್ರ, ಅವಾಗ ಕೊಂಡಿ ಮಂಚನ ಮಾಡಿದಲ್ಲ ಕೆಲಸ, ಆ ಕೆಲಸ ನೀವು ಮಾಡಕ್ ಹೊಂಟಿರಿ. ನಾವ್ ಈ ಮಾತು ಅನ್ನಬಾರ್ದು, ನಂಗೆ ಭಾಳ ದುಃಖದಿಂದ ಅನ್ನಕತ್ತೀನಿ ನಿಮ್ಮ ಸಲುವಾಗಿ. ಅವಾಗ ಬಸವಣ್ಣವ್ರನ್ನು ಏನು ನೀವು ಪರಿಸ್ಥಿತಿ ಕೆಡಿಸಿರಲ್ಲ ನಾವು ಲಿಂಗಾಯತ ಧರ್ಮದ ಮೇಲೆ ಮಾಡಿದಕ್ಕನ ಇವತ್ತು ವಚನ ಧರ್ಮ ಏನಾಯ್ತು, ಮುನ್ನೂರು ವರ್ಷ ಭೂಗತ್ತಾಗೋಯ್ತು. ಎಲ್ಲಾ ವಚನಗಳು ಸುಟ್ಟಾಕಿದ್ರಿ. ಆ ವಚನಗಳು ಇದ್ದಿದ್ರೆ ಇವತ್ತು ನೀವ್ ಯಾರೂ ಇರ್ತಿರ್ಲಿಲ್ಲ. ಇದು ಲಿಂಗಾಯತ ಧರ್ಮ ಜಾಗತಿಕ ಧರ್ಮ ಆಕಿತ್ತು. ಇದು ಜಾಗತಿಕ ಧರ್ಮ ಆಕಿತ್ತು ಯಾಕಂದ್ರ ಈ ತತ್ವಗಳು ಹಂಗದಾವ. ಅದಕ್ಕ ಇಂಗ್ಲೆಂಡ್ನಾಗ ಒಪ್ಕೊಂಡ್ರು ಬಸವಣ್ಣವ್ರ ಮೂರ್ತಿ ಸ್ಥಾಪನೆ ಸ್ಥಾಪನೆ ಮಾಡ್ತೀವಿ ಅಂತೇಳಿ. ಸೊ ಇಷ್ಟೆಲ್ಲ ಇತಿಹಾಸ ನಾವು ಹೇಳ್ಕೋತ ಹೊಂಟೀವಿ. ಈಗ ನಾವು ಜಸ್ಟ್ ಅಂಬೆಗಾಲ್ ಇಡಾಕತ್ತೀವಿ, ನೀವೆಲ್ಲ ಆಟಗಾಲ್ ಹಾಕಕ್ ಹೋಗ್ಬೇಡ್ರಿ ಅಂತ ನಾ ಕ್ಷಮೆ ಕೇಳ್ಕೊಂಡು ಆದಷ್ಟು ಬೇಗ ಕ್ಷಮೆ ಕೇಳಿ ಎಲ್ಲ ಇದನ್ನ ಒಂದ್ ಸ್ವಲ್ಪ ತಿಳಿಗೊಳಿಸ್ಬೇಕಂತ ನಿಮ್ಮಲ್ಲಿ ಬಹಳ ಕಳಕಳಿಯ ವಿನಂತಿ ನಾ ಮಾಡ್ಕೋತೀನಿ.